ನಮಸ್ಕಾರ, ನನ್ನ ಹೆಸರು ವೀರಭದ್ರಯ್ಯ ಅಂತ. ಈ ದಿನ ನಮ್ಮ ಮಳವಳ್ಳಿ ತಾಲೂಕಿನ ಮುಪ್ಪಿನ ಷಡಕ್ಷರಿಗಳ, ಇದೇ ಮಂಡ್ಯ ಜಿಲ್ಲೆಯ ಶರಣರವರು ಮುಪ್ಪಿನ ಷಡಕ್ಷರಿಗಳು. ಅವರು ಬರೆದಿರತಕ್ಕಂಥ ಎಲ್ಲ ಶರಣರು ಲಕ್ಷಾಂತರ ಜನರು ಶರಣರಾಗಿ ಹೋಗಿದ್ದಾರೆ. ಅದರಲ್ಲಿ ಕೆಲವೇ ಕೆಲವು ಮುಖ್ಯವಾದ ಶರಣರ ಹೆಸರನ್ನು ಹೇಳಿ ಒಂದು ತತ್ವಪದವನ್ನು ಬರೆದಿದ್ದಾರೆ. ಇದನ್ನು ನಮ್ಮ ಅವಧೂತ ಗುರುಗಳಾಗಿರ್ತಕ್ಕಂಥ ಶ್ರೀ ಸಂತೋಷ್ ಗುರೂಜಿಯವರಿಗೆ ಈ ವಾಕ್ಯವನ್ನು ಅರ್ಪಿಸ್ತಾ ಇದ್ದೀನಿ, ಈ ವಚನವನ್ನು. ಎಲ್ಲ ಶರಣರ ನೆನೆದು ಇಲ್ಲಿ ನಾನತನಾಗಿ ಎಲ್ಲರನು ಒಂದೊಂದು ಬೇಡಿಕೊಂಬೆ. ಭಕ್ತಿಯಿಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತ ನೆನೆಸಿ ಮುಕ್ತಿ ಪದವಿಗೆ ಸಂದ ಕರ್ತುಬಸವೇಶನಲ್ಲಿ ಭಕ್ತಿ ಭಿಕ್ಷೆಯ ನೀಡಿ ಸಲಹೆನ್ನನು. ಎಲ್ಲ ಶರಣರ ನೆನೆದು ಇಲ್ಲಿ ನಾನತನಾಗಿ ಎಲ್ಲರನ್ನು ಒಂದೊಂದು ಬೇಡಿಕೊಂಬೆ. ಶಿವನೊಳಗೆ ಪ್ರಾಣವನು ತವೆ ಬೆರೆಸಿ ವರಗಳಿದು ಶಿವ ಬೆಳಗಿನೋಳು ಪರಮ ತಪವನೈದಿ. ಶಿವನು ತಾನಾಗಿರ್ದ ಶಿವ ಸಿದ್ದರಾಮಯ್ಯ ಶಿವಯೋಗ ಭಿಕ್ಷೆಯನು ನೀಡು ಎನಗೆ. ಎಲ್ಲ ಶರಣರ ನೆನೆದು ಇಲ್ಲಿ ನಾನತನಾಗಿ ಎಲ್ಲರನ್ನು ಒಂದೊಂದು ಬೇಡಿಕೊಂಬೆ. ಪೂರ್ವಿಪತಿಯಂ ಬಿಟ್ಟು ನಿರ್ವಾಣಯುತೆಯಾಗಿ ಸರ್ವಕರ್ಣೇಂದ್ರಿಯಗಳ ಗುಣಗಳಳಿದು ಪರ್ವತೇಶನ ಬೆರೆದ ಸರ್ವಸುಖಿ ಮಹಾದೇವಿ ನಿರ್ವಾಣ ಭಿಕ್ಷವನು ನೀಡು ಎನಗೆ. ಎಲ್ಲ ಶರಣರ ನೆನೆದು ಇಲ್ಲಿ ನಾನತನಾಗಿ ಎಲ್ಲರನು ಒಂದೊಂದು ಬೇಡಿಕೊಂಬೆ. ಇಂಬರಿದೋ ಶಿವನೊಳಗೆ ಸಂಭ್ರಮದ ನುಡಿಗಲಿತು ಕುಂಬಿನಿಯ ಜನರೊಳಗೆ ನುಡಿಗಳರಿತು.
ಗಂಭೀರನಾಗಿ ಸ್ವಯಂಭುವ ಅಜಗಣ್ಣ ಗಂಭೀರ ಭೀಕ್ಷವ ನೀಡುಯನಗೆ. ಎಲ್ಲ ಶರಣರ ನೆನೆದು ಇಲ್ಲಿ ನಾನತನಾಗಿ ಎಲ್ಲರನು ಒಂದೊಂದು ಬೇಡಿಕೊಂಬೆ. ನಮ್ಮ ಶರಣರು ಬಹಳ ಧರ್ಮಿಗಳು ನಿರ್ಮಳರು, ಒಮ್ಮೆಯೋ ಭಿಕ್ಷವನು ಇಲ್ಲೆನ್ನರು. ಸಮ್ಮಾನ ಸರ್ವಗುಣ ಧರ್ಮ ಭೀಕ್ಷವನುಂಡು ನೆಮ್ಮುವೆನು ಶಿವ ಷಡಕ್ಷರಿ ಲಿಂಗವ, ನೆಮ್ಮುವೆನು ಶಿವ ಷಡಕ್ಷರಿ ಲಿಂಗವ. ಎಲ್ಲ ಶರಣರ ನೆನೆದು ಇಲ್ಲಿ ನಾನತನಾಗಿ ಎಲ್ಲರನು ಒಂದೊಂದು ಬೇಡಿಕೊಂಬೆ. ಅಂದರೆ ಇಲ್ಲಿ ನಾನು ಹತವಾಗಿ, ನಾನು ನಾಶವಾಗಿ ಬೇರೆ ಬೇರೆ ಶರಣರ ಸದ್ಗುಣಗಳು ನನ್ನಲ್ಲಿ ಒಂದಾಗಿ ಬರಲಿ ಅಂತಕ್ಕಂಥದ್ದನ್ನು ಮುಪ್ಪಿನ ಷಡಕ್ಷರಿ ಇವರು ಮಂಡ್ಯ ಜಿಲ್ಲೆಯ ಮು ಮಳವಳ್ಳಿ ತಾಲೂಕಿನವರು. ಇವರು ಇಂಥ ಶ್ರೇಷ್ಠವಾದ ವಚನವನ್ನು ಆಡಿದ್ದಾರೆ. ಅದನ್ನು ನಾನು ತಳಿ ತಿಳಿದ ಮಟ್ಟಿಗೆ ಹೇಳಿದ್ದೇನೆ. ನಮಗೆ ಅವಧೂತ ಗುರುಗಳು ಸಂತೋಷ ಗುರೂಜಿಯವರಿಗೆ ಈ ವಚನವನ್ನು ಅರ್ಪಿಸಿದ್ದೇನೆ. ನಮಸ್ತೆ.
ಎಲ್ರಿಗೂ ಎಲ್ರಿಗೂ ಶುಭವಾಗಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.